ಹಾಯ್, ಹಲೋ, ನಮಸ್ಕಾರ. This is yours Karthik. ನಮಸ್ಕಾರ ಸ್ನೇಹಿತರೆ, ಆ್ಯಸ್ ಯೂಶುವಲ್ ಸೊ ಶನಿವಾರ ಹಬ್ಬದ ಶುಭಾಶಯಗಳು, ಆಂಜನೇಯನ ವಾರ ಅಂತ ಹೇಳ್ತಾ, ಸೊ ಏನಪ್ಪ ಏನು ಎತ್ತ ಅಂತ ಅಂದರೆ, ನಿನ್ನೆ ನಮ್ಮ ಹೆಮ್ಮೆಯ ಕುಮಾರಸ್ವಾಮಿ ಅವರು, ಎರಡು ಬಾರಿಯ ಮುಖ್ಯಮಂತ್ರಿ ಕುಮಾರಣ್ಣವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಏನಂತ? ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟು ಸುಲಭನೂ ಇಲ್ಲ ಸಿದ್ದರಾಮಯ್ಯ ಅವ್ರನ್ನ ಇಳಿಸೋದು, ಕ್ರಾಂತಿನೂ ಆಗಲ್ಲ, ಭ್ರಾಂತಿನೂ ಆಗಲ್ಲ, ವಾಂತಿನೂ ಆಗಲ್ಲ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ D.K Shivakumar ಇಂಡೈರೆಕ್ಟಾಗಿ CM ಆಗಲ್ಲ ಅಂತ ಹೇಳ್ದಂಗೆ. ಅದೇ ಅವ್ರ ಉದ್ದೇಶ, ಅದನ್ನೇ ಹೇಳಿರ್ಬೋದು. ಆದರೆ ಏನಕ್ಕೆ ಎತ್ತ ಅಂದರೆ, ಒನ್ಸ್ ಅಗೇನ್ ಸಿದ್ದರಾಮಯ್ಯ ಅವರು ಅಷ್ಟೇ ಅಂದರೆ ರಾಜಕೀಯವಾಗಿ ವೈರತ್ವ ಎಲ್ಲವೂ ಇದೆ. ಆ್ಯಂಡ್ then ಅದಾದ ನಂತರದಲ್ಲಿ D.K Shivakumar ಅವರು ಇದೆ. But worst among the best ಅವ್ರಿಗೆ ಸಿದ್ದರಾಮಯ್ಯನೇ ಬೆಸ್ಟಾ, ಅಥವಾ ಒಕ್ಕಲಿಗ ಇದರಲ್ಲಿ ಇನ್ನೊಬ್ಬ ಒಕ್ಕಲಿಗ ಮುಖ್ಯಮಂತ್ರಿ ಆಗ್ತಾನೆ ಅನ್ನೋದು ಇವ್ರಿಗೆ ಹೊಟ್ಟೆ ಕಿಚ್ಚು ಅನಿಸುತ್ತೆ, ಅಥವಾ ಸಿದ್ದರಾಮಯ್ಯನವ್ರಿಗೆ ಅಭಯನೋ ಹಸ್ತ ಕೊಡ್ತಾ ಇದ್ದಾರ ನಮ್ಮ ಕುಮಾರಣ್ಣವರು, ಈ ಥರ ಎಲ್ಲ ಚರ್ಚೆಗಳಾಗ್ತಾ ಇದೆ. ಬಟ್ ಇನ್ಸೈಡ್ ಸ್ಟೋರಿನೇ ಬೇರೆ. Because ನಮ್ಮ ಸಿದ್ದರಾಮಯ್ಯ ಅಲಿಯಾಸ್ ಕುರುಬರಾಮಯ್ಯ ಅಲಿಯಾಸ್ ದಲಿತರಾಮಯ್ಯ ಅಲಿಯಾಸ್ ಜಾತಿರಾಮಯ್ಯನವರು ಅಲಿಯಾಸ್ ಅಹಿಂದರಾಮಯ್ಯನವರು ಅವ್ರನ್ನ ತುಂಬ ಹತ್ರದಿಂದ ನೋಡಿದ್ದಾರೆ. ಅವ್ರ ಪಕ್ಷದಲ್ಲಿದ್ದಾಗ ಹೆಂಗೆ, ಏನು ಎತ್ತ, ಈ ಮನುಷ್ಯ ಏನು, ಯಾವ ರೀತಿ ಆಟ ಆಡ್ತಾರೆ ಅಂತ. ಸ್ವತಃ ಒಂದು ಬಾರಿ ಅವ್ರ ಜೊತೆ ಸರ್ಕಾರ ಮಾಡಿ ಆ ಮನುಷ್ಯನ ಸರ್ಕಾರದ ಬೀಳೋದಕ್ಕೆ ಬೇರೆ ಬೇರೆ ಕಾರಣ ಇರ್ಬೋದು, ಆದರೆ ನಿಜವಾದ ಕಾರಣ ಅದು ಸಿದ್ದರಾಮಯ್ಯನೇ. ಇವ್ರನ್ನೆಲ್ಲ ಕಳಿಸ್ಕೊಟ್ಟು ತಾನು ತನ್ನ ಸುತ್ತ ಪವರ್ ಇರಬೇಕು ಅಂತ ವಿರೋಧ ಪಕ್ಷದ ನಾಯಕ ಆದಂಥ ಒಬ್ಬ ಮುಖ್ಯಮಂತ್ರಿ ಈಗ ಇರೋವಂಥ ಸಿದ್ದರಾಮಯ್ಯನವರು. ಇದು ಮೇಲ್ನೋಟಕ್ಕೆ ಹಿಂಗೆ ಗೊತ್ತಾಗುತ್ತೆ. ಬಟ್ ಇವ್ರ ಇತಿಹಾಸನ ತೆಗೆದಾಗ ಸಿದ್ದರಾಮಯ್ಯನವರು 94ರಲ್ಲಿ ಏನದು 94ರಲ್ಲಿ ಉಪಮುಖ್ಯಮಂತ್ರಿ ಆಗ್ತಾರೆ, 96ರಲ್ಲಿ. ಆವಾಗ ಇವ್ರಿಗೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇರುತ್ತೆ. ಆದರೆ ಇದೇ ದೇವೇಗೌಡರು ಏನು ಮಾಡ್ತಾರೆ, ಪಕ್ಷಕ್ಕೋಸ್ಕರ ದುಡ್ದಿರಬೇಕು, ಜೊತೆಗೆ ಲಿಂಗಾಯತರು ಗೆ ಒಂದು ಸ್ಥಾನಮಾನ ಕೊಡಬೇಕು ಅಂತ JH ಪಟೇಲ್ರನ್ನ ಮಾಡ್ತಾರೆ. ಆ್ಯಂಡ್ then ಕುರುಬರಾಮಯ್ಯನವರು ಅಲ್ಲಿಗಾಗಲೇ ಎರಡು ಬಾರಿ ಗೆದ್ದಿರ್ತಾರೆ, ಒಂದು ಬಾರಿ ಸೋತಿರ್ತಾರೆ, ಇನ್ನೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇರ್ತಾರೆ, ಮುಂದೆ ನೋಡೋಣ ಅಂದ್ಬಿಟ್ಟು. ಆದ್ರೂ ಆ ಮನುಷ್ಯನಿಗೆ ಹಣಕಾಸು ಖಾತೆ ಕೊಡ್ತಾರೆ. ಆ ಕೊಟ್ಟಿರೋ ಭಿಕ್ಷೆನೇ ಇವತ್ತು 16ನೇ ಬಾರಿನೋ 17ನೇ ಬಾರಿನೋ ಇತಿಹಾಸ ಕ್ರಿಯೇಟ್ ಆಗಿದೆ. ಸೊ ಎರಡನೇದೇನು, ಇದು ಮೊದಲನೇದು, ಇಲ್ಲಿಂದ ಶುರು ಸಿದ್ದರಾಮಯ್ಯಂದು ಏನು ಅಂತ. ಸೊ ಇದನ್ನು ನೋಡಿರ್ತಾರೆ. ಅದಾದ ಮೇಲೆ 2004 ಬರುತ್ತೆ. 4 ಬಂದಾಗ್ಲೂ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿ ಆಗ್ತಾರೆ, ಇದಾಗ್ತಾರೆ, ಮತ್ತೊಂದು ಆಗ್ತಾರೆ. ಅವಾಗ್ಲೂ ಅವ್ರು ಆಗಲ್ಲ ಅಂದಾಗ ಅವ್ರಿಗೆ ಕನ್ವಿನ್ಸ್ ಮಾಡಿ ಇದು ಮಾಡ್ತಾರೆ. ಇವಾಗ ಆ ಮನುಷ್ಯ ಏನು ಮಾಡ್ತಾನೆ, ನಾನು ಇಲ್ಲಿ ಸ್ಟ್ರಾಂಗ್ ಆಗಬೇಕು ಅಂತ ಅಹಿಂದ ಅಂತ ಒಂದು ಇದನ್ನು ಬೆಳೆಸಿ ಅಲ್ಲಿ ಪಕ್ಷಕ್ಕೆ ಒಂಥರ ಅವಮಾನ ಮುಜುಗರ ಎಲ್ಲ ಮಾಡಿ ಕೊನೆಗೆ ವಿಧಿ ಇಲ್ಲದೆ ಪಕ್ಷದಿಂದ ನಮ್ಮ ದೇವೇಗೌಡರು ಇವ್ರನ್ನ ಹೊರಗಾಕ್ತಾರೆ. ಸೊ ಅದಾದ ನಂತರದಲ್ಲಿ ಇದು ಏನು ಬೈ ಎಲೆಕ್ಷನ್ ಆಗುತ್ತೆ. ಬೈ ಎಲೆಕ್ಷನಲ್ಲಿ ಒಬ್ರಿಗೊಬ್ರಿಗೆ ಬೆನ್ನು ಕೆರ್ಕೊಂಡು ಇಲ್ಲಿ ನಮ್ಮ ಮೈಸೂರು ಭಾಗದಲ್ಲಿ ಕೇವಲ 257 ಮತ ಭಿಕ್ಷೆಯಿಂದ ಚಾಮುಂಡೇಶ್ವರಿಲಿ ಒನ್ಸ್ ಅಗೈನ್ ಒಕ್ಕಲಿಗರ ಭಿಕ್ಷೆಯಿಂದ ಗೆಲ್ತಾರೆ. ಸೊ ಇದೆಲ್ಲ ಆದಮೇಲೆ ಏನಾಗುತ್ತೆ, ಸೊ ಈ ಮನುಷ್ಯನಿಗೆ ಪವರ್ ಬೇಕು. ಅದೇನೋ ಐಂದ ಅಂತ ಕಟ್ತೀನಿ ಅಂತ ಹೋದ, ಅಲ್ಲ ಆಗಲಿಲ್ಲ, ಫೇಲು. ಅಂದರೆ ಈ ಮನುಷ್ಯ ಒಂಥರ ಕ್ರಿಮಿನಲ್ ಇದ್ದಂಗೆ. ಅಂದರೆ ಯಾರೇ ಆದ್ರೂ ಅಷ್ಟೇ, ಈಗ ಅಧಿಕಾರ ಇರಬೇಕು, ಮಾಡಬೇಕು ಆ ಥರ. ತದನಂತರದಲ್ಲಿ ಏನಾಗುತ್ತೆ, BJPಗೆ ಹೋಗೋಕೆ ನೋಡಿದ್ರು, ಅಲ್ಲೇನೋ ಆಗಲಿಲ್ಲ. ಕೊನೆಗೆ ಕಾಂಗ್ರೆಸ್ಗೆ ಯಾವ ಪರಿಸ್ಥಿತಿ ಇರುತ್ತೆ ಅವತ್ತಿನ ದಿನಮಾನಗಳಲ್ಲಿ ಅಂತ ಅಂದರೆ ಲೀಡ್ರು ಬೇಕಾಗಿರುತ್ತೆ, ಯಾರೂ ಇರಲ್ಲ. Because ಸೋತ್ ಸುಣ್ಣ ಹಾಕಿರ್ತಾರೆ. 2004ರಲ್ಲಿ SM ಕೃಷ್ಣನ ಇದಕ್ಕೆ ಕಳಿಸಿರ್ತಾರೆ ಗವರ್ನರ್ ಆಗೋಕ್ಕೆ, ಯಾರೂ ಇರಲ್ಲ. ಸೊ ಒಂದು ಹೊಸ ಫ್ರೆಶ್ ಲೀಡರ್ಶಿಪ್ ಬೇಕು, ಅವಾಗ ಬಿದ್ದಿದ್ದೆ ಇವರು. ಸೊ ಇವ್ರನ್ನ ಪಾರ್ಟಿ ಕರ್ಕೊಂಡು ಬರ್ತಾರೆ, ಗೆಲ್ಲಿಸ್ಕೊಂತಾರೆ. 2008ರಲ್ಲಿ ಎಲೆಕ್ಷನ್ ಆಗುತ್ತೆ. ಅವಾಗಲೂ ಈ ಮನುಷ್ಯನ ಕೈವಾಡದಿಂದ ಸುಮಾರು ಒಂದು 10ರಿಂದ 20 ಸೀಟ್ ಕಮ್ಮಿ ಆಗುತ್ತೆ. ಯಾಕೆ ಅಂದರೆ ಬೇರೆಯವ್ರು CM, Kharge actually ಅವಾಗ CM ರೇಸಲ್ಲಿ ಇರ್ತಾರೆ, ಅಲ್ಲೂ ಆಗಲ್ಲ. ಕೊನೆಗೆ BJP, ಅದು ನಮ್ಮ ಕುಮಾರಣ್ಣ ಅವರ ಒಂದು ಇದರಿಂದ BJP ಅಧಿಕಾರಕ್ಕೆ ಬರುತ್ತೆ. ತದನಂತರದಲ್ಲಿ ಈ ಮನುಷ್ಯ ತಾನು ವಿರೋಧ ಪಕ್ಷದ ನಾಯಕ ಆಗಬೇಕು ಅಂದ್ಬಿಟ್ಟು ಎಷ್ಟೆಷ್ಟು ಇದು ಮಾಡ್ತಾನೆ ಅಂದರೆ ಎಲ್ಲ ಹಿರಿಯ ನಾಯಕರನ್ನ ಒಂದೊಂದು ಒಂದೊಂದು ದಾರಿ ತೋರಿಸ್ತಾರೆ. SM ಕೃಷ್ಣಂಗೆ ಒಂದು ದಾರಿ, ಮಲ್ಲಿಕಾರ್ಜುನ್ ಖರ್ಗೆಗೆ ಲೋಕಸಭೆಗೆ ಕಳಿಸ್ಬಿಟ್ಟು ಅಲ್ಲಿ ವಿರೋಧ ಪಕ್ಷದ ನಾಯಕ ಆಗ್ತಾರೆ. ಸೊ this is ಅಂದರೆ ಅಧಿಕಾರ ಯಾವಾಗಲೂ ಇರಬೇಕು, ಒಂಥರ ಕ್ರಿಮಿನಲ್ ಬುದ್ಧಿ ಇರೋ ರೀತಿ. ತದನಂತರದಲ್ಲಿ ಏನು ಮಾಡ್ತಾರೆ, ತಂದೆ ಪಟಾಲಮ್ನೆಲ್ಲ ಕ್ಲಬ್ ಮಾಡ್ಕೊತಾರೆ, ತನ್ನ ಒಂದು 7 ಜನ. ಅದು ಅಷ್ಟೊತ್ತಿಗಾಗಲೇ ಇನ್ನೂ ನಮ್ಮ ಒಂದು Zameer Ahmed Khan congratulations brother. So ಈ ರೀತಿ ಸಿದ್ದರಾಮಯ್ಯ ಹೆಂಗೆ ಅಂದರೆ ತನ್ನ ಒಂದು ಕಣ್ಣು ಹೋದ್ರೂ ಇನ್ನೊಬ್ರದ್ದು 2 ಕಣ್ಣು ಹೋಗ್ಬೇಕು ಅನ್ನೋ ಮನಸ್ಥಿತಿ. ಸೊ 2018ರಲ್ಲಿ ಆ ಮನುಷ್ಯ ಏನು ಮಾಡ್ದ. ಸೊ ಇದೆಲ್ಲದರ ಒಂದು ಪರಿಣಾಮವಾಗಿ ಕುಮಾರಸ್ವಾಮಿಯವರು ಹಂಗಂದಿದ್ದಾರೆ. ಸೊ ಒಂದಂತೂ ನಿಜ, ಒಂದು ವೇಳೆ ಸಿದ್ದರಾಮಯ್ಯನವರು ನನ್ನ ಅಭಿಪ್ರಾಯದಲ್ಲಿ ಕೆಳಗಿಳಿಯೋದು ಖಚಿತ, ಆದರೆ DK ಶಿವಕುಮಾರ್ನ ಯಾವುದೇ ಕಾರಣಕ್ಕೂ ಮಾಡಲ್ಲ. It may be ಒಂದು 5 ಪಾಸಿಬಿಲಿಟೀಸ್ ಇರುತ್ತೆ, ಅದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಸೊ ಅಂದರೆ ಸಿದ್ದರಾಮಯ್ಯಂದು ಆ ರೀತಿ ಬುದ್ಧಿ, ತಂದು ಒಂದು ಕಣ್ಣು ಹೋದ್ರೂ ಬೇರೆಯವ್ರದ್ದು 2 ಕಣ್ಣು ಹೋಗಬೇಕು ಅನ್ನೋ ಒಂದು ಮನಸ್ಥಿತಿ ನಮ್ಮ ಕುರುಬರಾಮಯ್ಯ ಅಲಿಯಾಸ್ ಜಾತಿರಾಮಯ್ಯ ಅಲಿಯಾಸ್ ಅಹಿಂದ ರಾಮಯ್ಯ, ಸೊ ಅಲಿಯಾಸ್ ದಲಿತ ರಾಮಯ್ಯನವರು, ಈ ಥರ ಇವ್ರದ್ದು ಬುದ್ಧಿಗಳು. ಸೊ ಹಾಗಾಗಿ ಕುಮಾರಸ್ವಾಮಿಯವರು ಹತ್ರದಿಂದ ನೋಡಿರೋದಕ್ಕೇ ಅದು ಹೇಳ್ತಾ ಇರೋದು. ಬಟ್ ಚರ್ಚಿತ ವಿಷಯಗಳಾಗಿದೆ, ಏನಕ್ಕಂದ್ರು ಏನು ಅಂತ. ಸೊ ಸ್ನೇಹಿತರೆ, ಒಂದಂತೂ ನಿಜ, D.K Shivakumar ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ಖಚಿತ, ನಿಶ್ಚಿತ, ಉಚಿತ ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ ಆ್ಯಂಡ್ then ಸಾರ್ವಜನಿಕ ಅಭಿಪ್ರಾಯ ಇವತ್ತಿನ ಮಟ್ಟಿಗೆ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ. As usual, it's yours Karthik.